ನಮಸ್ಕಾರ ಎಲ್ಲ ಮಾಧ್ಯಮದ ಮಿತ್ರರೇ. ಇವತ್ತು ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಪರಿಸ್ಥಿತಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಸಲ ಹೆಚ್ಚಿನ ರೀತಿಯಿಂದ ಮಳೆ ಆಗಿರೋದ್ರಿಂದ ಇವತ್ತು ರೈತರು ಭಾಳ ಅಷ್ಟೇ ಅಲ್ಲ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಾಗರಿಕರಿಗೂ ಕೂಡ ಇವತ್ತು ಒಂದು ಯಾವ ಥರ ಪರಿಸ್ಥಿತಿ ಉದ್ಭವ ಆಗಿದೆ ಅಂತಂದರೆ ತಾವು ನೋಡ್ಬೋದು, ಇಲ್ಲಿ ಹಿಂದಿನ ದೃಶ್ಯ ನೋಡ್ಬೋದು. ಇದು ಸರ್ಕಾರಿಯ ಒಂದು ಮಯೂರ ಬಹುಮನಿಯ ಒಂದು ಹೋಟೆಲ್ಲು, ಲಾಡ್ಜು. ಇಲ್ಲೆಲ್ಲ ಒಂದು ಹೋಟೆಲ್ ಚಾಲಕರಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಕಂಪ್ಲೇಂಟ್ ಮಾಡಿ ನಮ್ಮನ್ನು ಕೂಡ ಕರೆಸಿದ್ದಾರೆ. ನಾನು ಕೂಡ ಈ ಒಂದೇ ಒಂದು ವ್ಯಾಪ್ತಿ ಅಲ್ಲ, ಹಲವಾರು ಇವತ್ತು ಕಾಲನಿಗಳಲ್ಲಿ ಹೋದರೆ ಮನೆಯಲ್ಲೇ ನೀರು ನುಗ್ಗಿ ಸಂಪೂರ್ಣ ಇವತ್ತು ಮನೆ ಜನರು ಬೀದಿಗೆ ಬಂದಿದ್ದು ನಾವೆಲ್ಲರೂ ನೋಡಿದ್ದೀವಿ. ಇನ್ನು ನಾಳೆಯಿಂದನೂ ಕೂಡ ನಾವು ಹಲವಾರು ಎಲ್ಲ ಕಾಲನಿಗಳಿಗೆ ಕಲಬುರಗಿ ಜಿಲ್ಲೆಯನ್ನು ವಿಸಿಟ್ ಮಾಡಲಿದ್ದೀವಿ. ಭಾಳಷ್ಟು ಜನ ಇವತ್ತು ಪರಿಸ್ಥಿತಿ ಅವರು ಮನೆ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ಶಿಫ್ಟ್ ಆಗೋಂಥ ಪರಿಸ್ಥಿತಿ ಕಲಬುರಗಿ ಜಿಲ್ಲೆಯಲ್ಲಿದ್ದರೆ, ಇನ್ನು ತಾವು ಆಲೋಚನೆ ಮಾಡಿ ನೋಡಬೇಕು ಹಳ್ಳಿಗಳ ಪರಿಸ್ಥಿತಿ ಯಾವ ಥರ ಆಗಿರ್ಬೋದು. ಈ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಯಾವ ರೀತಿಯಿಂದ ಇವತ್ತು ಎಲ್ಲ ನಾಗರಿಕರ ಬಳಿ ಇವರು ತೆರಿಗೆ ಹಣವನ್ನು ತಗೋತಾರೆ. ಇವತ್ತು ಕರೆಂಟ್ ಬಿಲ್ಲನ್ನು ಕಟ್ತಾರೆ ಎಲ್ಲರೂ, ಇವತ್ತು ನಳದ ಟ್ಯಾಕ್ಸ್ ಕಟ್ತಾರೆ, ಒಳ ಚರಂಡಿಯ ಟ್ಯಾಕ್ಸ್ ಕಟ್ತಾರೆ, ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ತಾರೆ. ಇಂಥವೆಲ್ಲ ಆಗೋದ್ರಿಂದ ತಾವು ಎಲ್ಲ ಆಸ್ಪತ್ರೆಗಳು ಕೂಡ ನೋಡಿ ಇವತ್ತು ಕಾಲ್ರಾ, ಮಲೇರಿಯಾ, ಡೆಂಗ್ಯೂಯಿಂದ ಎಲ್ಲರೂ ಅಡ್ಮಿಟ್ ಆಗ್ತಾಯಿದ್ದಾರೆ. ಭಾಳಷ್ಟು ಜನ ಇವತ್ತು ಬೆಡ್ಗಳು ಕೂಡ ಸಾಲ್ತಾ ಇಲ್ಲ. ಈ ಪರಿಸ್ಥಿತಿ ಆಗೋಕ್ಕೆ ಯಾರು ಹೊಣೆಗಾರರು ಅಂತೇಳಿ ಇವತ್ತು ಪ್ರಶ್ನೆ ನಾನು ಸರ್ಕಾರದ ಮೇಲೆ ಇಡ್ತಾ ಇದ್ದೀನಿ. ಇಲ್ಲಿನ ಕಾರ್ಪೊರೇಷನ್ನು ಕೂಡ ಏನು ಅವ್ರ ಹತ್ರ ಸಮಗ್ರ ಇಕ್ವಿಪ್ಮೆಂಟ್ಸ್ಗಳು ಇವುದೆಲ್ಲ ಡ್ರೈನೇಜ್ಗಳು ಬ್ಲಾಕ್ ಆದಾಗ ಜಗ್ಗುವಂಥ ಒಂದು ಲಾರಿಗಳು, ಮಷಿನರಿಗಳು ಏನಿದಾವೆ, ಇವತ್ತು 8 ಲಕ್ಷ ಕೇವಲ ಕಲಬುರಗಿ ನಗರದಲ್ಲಿ 8 ಲಕ್ಷ ಜನ ಇದೆ. 8 ಲಕ್ಷ ಜನಸಂಖ್ಯೆಗೆ ಒಂದು 5-6 ಗಾಡಿಗಳು ಮಾತ್ರ ಇವತ್ತು ಗಟ್ರ ಸಕ್ ಮಾಡೋಂಥ ಮಷಿನ್ಗಳಿವೆ. ಇಷ್ಟು ಜನಸಂಖ್ಯೆ ಇರೋದು ಒಂದು ಜಿಲ್ಲೆಗೆ ಇಷ್ಟು ಸಮಗ್ರ ತಮ್ಮಲ್ಲಿ ಕಡಿವಾಣ ಇದೆ ಅಂತಂದಮೇಲೆ ಮತ್ತು ಯಾಕೆ ನೀವು ತೆರಿಗೆ ಹಣವನ್ನು ತೊಗೋತೀರಿ ಅಂತ ನಾನು ಪ್ರಶ್ನೆ ಮಾಡೋಕ್ಕೆ ಬಯಸ್ತಾ ಇದ್ದೀನಿ. ಮುನ್ಸಿಪಾಲ್ಟಿ ಕಮಿಷನರು ಏನು ನಿದ್ದೆ ಮಾಡ್ತಾಯಿದ್ರೆ ಗೊತ್ತಿಲ್ಲ, ಎಲ್ಲಿನೂ ಕೂಡ ಅವರು ಕಾಣ್ತಾ ಇಲ್ಲ. ಯಾವ ಒಂದು ಈ ಎಲ್ಲ ಬಡಾವಣೆಗಳಿಗೆ ವಿಸಿಟ್ ಮಾಡಿ ಸುಮ್ಮನೆ ಕಾಟಾಚಾರಕ್ಕೆ ಇವತ್ತು ಶಾಸಕರುಗಳು ಮತ್ತು ಕಾರ್ಪೊರೇಟರ್ಗಳು ಹೋಗ್ತಾ ಇದ್ದಾರೆ. ಅದಕ್ಕೆ ಕಡಿವಾಣ ಹಾಕೋರು ಯಾರು? ಕಡಿವಾಣ ಹಾಕಲು ತಮ್ಮ ಕೆಲಸ ಏನಾಗಿರ್ಬೇಕೆಂಬುದು ಅವ್ರಿಗೆ ಆಲೋಚನೆ ಇದನ್ನೋ ಇಲ್ಲ ಎಂಬುದು ಒಂದು ಪರಿಸ್ಥಿತಿ ಗೊತ್ತಾಗ್ತಾ ಇಲ್ಲ. ಇವತ್ತು ದಿನನಿತ್ಯವಾಗಿ ಮಳೆ ಸುರಿತಾನೇ ಇದೆ. ಇದ್ರ ಬಗ್ಗೆ ಯಾವುದೇ ರೀತಿಯಿಂದ ಕೂಡ ಕ್ರಮ ತಗೊಳ್ಳಲ್ಲ. ಇವತ್ತು ಯಾರಿಗೆ ಇವತ್ತು ಪಾಪ ಇವತ್ತು ಊಟನೂ ಕೂಡ ಸಿಗ್ತಾ ಇಲ್ಲ. ಈಗ ಮನೆಯಲ್ಲಿ ಪೂರ ನೀರು ಹೋಗಿದ ಮೇಲೆ ಇವತ್ತು ಊಟ ಸಿಗಲ್ಲ. ಎಲ್ಲ ನೋಡಿ ಗಟ್ರಸ್ ಮೇಲೆ ಇಲ್ಲೇ ಎಲ್ಲ ನೋಡ್ತಾ ಇದೆ, ಎಲ್ಲ ಕಡೆ ಗಟ್ರು. ಇದರಿಂದ ಸಾಕಷ್ಟು ಮಚ್ಚರು, ಇದರಿಂದ ಕಾಲ್ರಾ, ಮಲೇರಿಯಾ, ಡೆಂಗು ಆಗೋದು ಸಹಜ. ಇವತ್ತು ಜೀವನೇ ಇವತ್ತು ಉಳಿದಿಲ್ಲ, ಇದರಿಂದ ತೀರು ಹೋಗ್ತಾರೆ. ಡೆಂಗು ಆದ್ರೆ ತಮ್ಗೆ ಗೊತ್ತಿದೆ, ಎಷ್ಟೋ ಜನ ಪ್ರಾಣನ ಕಳ್ಕೊಂಡಿದ್ದಾರೆ. ಈ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ ಕಲಬುರಗಿ ಜಿಲ್ಲೆಯಲ್ಲಿ. ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ, ಉಸ್ತುವಾರಿ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ, ವೈದ್ಯಕೀಯ ಶಿಕ್ಷಣ ಮಂತ್ರಿನೂ ಕೂಡ ಇಲ್ಲಿಯವರೇ.
ನಮ್ಮ ಜಿಲ್ಲೆಯವರೇ ವೈದ್ಯಕೀಯ ಶಿಕ್ಷಣ ಮಂತ್ರಿಯವರು, ಅವರು ಉದ್ಘಾಟನೆ ಮಾಡಲ್ಲಿ ಅವರು ಪಾಪ ಬ್ಯುಸಿಯಾಗಿದ್ದಾರೆ. ಅವ್ರ ಮತಕ್ಷೇತ್ರ ಬಿಟ್ಟು ಬೇರೆ ಕಡೆಯವರು ಎಲ್ಲಿನೂ ಗಮನ ಕಾಣ್ತಲ್ಲ, ಯಾವ ತಾಲೂಕಿಗೂ ಕೂಡ ಇವತ್ತು ಕಾಲಿಟ್ಟಿಲ್ಲ ವೈದ್ಯಕೀಯ ಶಿಕ್ಷಣ ಮಂತ್ರಿಗಳು.
ಸರ್, ಕಲಬುರಗಿ 55 ವಾರ್ಡ್ಗಳಿವೆ. ಪ್ರತಿಯೊಂದು ವಾರ್ಡದಲ್ಲಿ ಇದ್ದೇ ಸಮಸ್ಯೆ ಇದೆ, ಪ್ರತಿಯೊಂದು ವಾರ್ಡಲ್ಲಿ.
ಸಂಪೂರ್ಣ ರೀ, ನಾನು ಅದೇ ಹೇಳ್ತಾ ಇದ್ದೀನಿ, ಕಲಬುರಗಿಯ ಜನರ ಪರಿಸ್ಥಿತಿ ಹೀಗಿದ್ದಾಗ ಇನ್ನು ತಾಲೂಕು ಮಟ್ಟದಲ್ಲಿ ಹಳ್ಳಿಯ ಪರಿಸ್ಥಿತಿ ಹೇಗಿರ್ಬೋದು ಎಂಬುದು ಅದು ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ಇವತ್ತು ನಮ್ಮಲ್ಲಿ ಮಲ್ಕೇಡಿಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರದೆಲ್ಲ ಬಂದಿದ್ದಾರೆ, ಅವರು ಕೂಡ ಅಲ್ಲಿ ಗ್ರಾಮಗಳು ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ನಾನು ಹೋದ ಸಲನೂ ಕೂಡ ಸ್ವಲ್ಪ ಮಳೆ ಬಂದಾಗಲೂ ಕೂಡ ಅಲ್ಲಿ ಪೂರ ಕಾಲನಿ ಕಾಲನಿ ಮುಳುಗಿ ಹೋಗಿತ್ತು. ಅಲ್ಲಿ ನಾನು ಫುಡ್ ಕಿಟ್ಗಳನ್ನು ಕೂಡ ಕೊಟ್ಟಿದ್ದು ತಾವೆಲ್ಲರೂ ನೋಡಿದಿರಿ, ಗಮನಿಸಿದಿರಿ. ಈಗ ಯಾರು ಮುಂದಾಗ್ತಾ ಇದ್ದಾರೆ ಅಂತ ನನ್ನ ಪ್ರಶ್ನೆ ಇದೆ. ಇವತ್ತು ಕಲಬುರಗಿ ಜಿಲ್ಲೆಯ ಪರಿಸ್ಥಿತಿ ಆದಾಗ ಮಂತ್ರಿಗಳು ಎಲ್ಲಿದ್ದಾರೆ, ಇಲ್ಲಿನ ಸಂಸದರೇ ಕಾಣೆನೇ ಆಗಿದ್ದಾರೆ, ಎಲ್ಲಿನೂ ಕೂಡ ಕಾಣ್ತಾ ಇಲ್ಲ. ಸಂಸದರು ಯಾವ ರೀತಿ ಬರೀ ಕಾರ್ಯಕ್ರಮಗಳಿಗೆ ಮಾತ್ರ ಬರ್ತಾರೆ ಅವರು. ನಾನು ಹಲವಾರು ಸಲ ಹೇಳಿದ್ದೀನಿ ತಮ್ಮ ಮಾಧ್ಯಮದ ಮೂಲದಲ್ಲಿ. ಮತ್ತು ಇದಕ್ಕೆಲ್ಲ ಜನಪ್ರತಿನಿಧಿಗಳಿದ್ದರೆ ಮತ್ತು ಮುಂದೆ ಜನರು ಇವತ್ತು ಯಾರ ಹತ್ರ ಹೋಗಬೇಕು? ಇವತ್ತು ಅಟ್ಲೀಸ್ಟ್ ಅಧಿಕಾರಿಗಳು, ಇವತ್ತು ಕಮಿಷನರು ಎಲ್ಲಿದ್ದಾರೆ? ಕಮಿಷನರ್ ತೋರಿಸಿ ಒಂದಾದರೂ ಇಂಥ ನೀರು ಪ್ರದೇಶದಲ್ಲಿ ಹೋಗಿ ಅವರು ಇದನ್ನು ಒಂದು ಏನಾದರೂ ಕೆಲಸ ಮಾಡಲು ಯಶಸ್ವಿ ಆಗಿದ್ದಾರಾ?
ವಿಸಿಟ್ ಕೊಟ್ಟರು.
ಈ ಥರ ಆದಾಗ ಸಂಪೂರ್ಣವಾಗಿ ಅವರು ಪಾತ್ರ ಇಲ್ಲ ಅಂತಂದ ಮೇಲೆ ಹೆಚ್ಚಿನ ಎಲ್ಲಿ ನೋಡ್ರಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಇವತ್ತು ಈ ಭಾಗದಲ್ಲಾಗಿದೆ. ಇನ್ನೂ ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಮಳೆ ಹೆಚ್ಚಾಗಿಲ್ಲ, ಅಲ್ಲಿಂದ ಮಷಿನರಿಗಳನ್ನು ಕರ್ಸ್ಕೊಂಡು ಕಮಿಷನರ್ಗಳು ಮುಂದಾಲೋಚನೆ ಇಟ್ಕೊಂಡು ಇವತ್ತು ಇಂಥವೆಲ್ಲ ಡ್ರೈನೇಜ್ಗಳು ಎಲ್ಲೆಲ್ಲಿ ಸೋರಿಕೆ ತುಂಬೋಗಿ ಇವತ್ತು ಜನರಿಗೆ ಮನೆಯಲ್ಲಿ ನೀರು ನುಗ್ತಾ ಇದೆ. ಇವತ್ತು ಹೋಟೆಲ್ಗಳಲ್ಲಿ ಪಾಪ ಈಗ ನೋಡ್ರಿ, ಇವರೆಲ್ಲ ಟ್ಯಾಕ್ಸ್ ಕಟ್ಟೋರು, ಇವರೆಲ್ಲ ಇವತ್ತು 100-150 ಜನ ಇವ್ರು ಇಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೆ ಇವತ್ತು ಎಲ್ಲಿಂದ ಅವರು ಪಗಾರ ಕೊಡ್ತಾರೆ? ಬಿಸ್ನೆಸ್ ಆಗಿಲ್ಲ ಅಂದರೆ ಯಾರು ಬರ್ತಾರೆ ಈ ಪರಿಸ್ಥಿತಿಯಲ್ಲಿ? ಇವತ್ತು ನಾವೇ ನೋಡಿ ಇಲ್ಲಿ ಊಟಕ್ಕಂತ ಬಂದಿದ್ದೀವಿ, ನಾವೇ ವಾಪಸ್ ಹೋಗ್ತಾ ಇದ್ದೀವಿ. ಈ ಪರಿಸ್ಥಿತಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇದೆ ಅಂದಾಗ ಮಾನ್ಯ ಮಂತ್ರಿಗಳು ಮತ್ತು ಇಲ್ಲಿನ ಜಿಲ್ಲಾ ಅಧಿಕಾರಿಗಳು ಇವತ್ತು ಏನು RC ಇದೆ, ಇವತ್ತು ಡಿವಿಷನಲ್ ಹೆಡ್ ಕ್ವಾರ್ಟರ್ ಇದೆ, ಇದು ನಮ್ಮ ಕಲಬುರಗಿ ಡಿವಿಷನಲ್ ಹೆಡ್ ಕ್ವಾರ್ಟರು, ಕಲ್ಯಾಣ ಕರ್ನಾಟಕದ ಕಚೇರಿ ಕೂಡ ಇಲ್ಲೇ ಇದೆ. 5-5 ಸಾವಿರ ಕೋಟಿ ಪ್ರತಿ ವರ್ಷಕ್ಕೆ ಕಲ್ಯಾಣ ಕರ್ನಾಟಕದ ಅನುದಾನ ಬರುತ್ತೆ ಅಂತ ಹೇಳ್ತೀರಿ, ಎಲ್ಲಿದೆ? ಅವರ ಜೇಬಲ್ಲಿದೆ ಅಂತ ಕಾಣ್ತಾ ಇದೆ. ಇವತ್ತು ನಿರ್ಮಿತ ಕೇಂದ್ರ ಲ್ಯಾಂಡ್ ಆರ್ಮಿ ಕೊಡೋದು, ಅವ್ರ ಮನೆ ತುಂಬಿಸುವಂಥ ಕೆಲಸ ಇವತ್ತು ಕಲ್ಯಾಣ ಕರ್ನಾಟಕದ ಬಜೆಟನ್ನು ಕೂಡ ಅದೇ ರೀತಿಯಾಗಿ ಸೋರಿಕೆ ಆಗ್ತಾ ಇದೆ. ಅದರಲ್ಲಿ ಒಂದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕೂಡ ಯಾರೂ ಥರ್ಡ್ ಪಾರ್ಟಿಯಲ್ಲೂ ಕೂಡ ಇಲ್ಲ. ತನಿಖೆ ಮಾಡಬೇಕಂದ್ರೆ ಇವತ್ತು ಯಾವ ಅಧಿಕಾರಿಗೂ ಕೂಡ ಇವತ್ತು ಒಂದು ಯಾವ ಥರ ಆಗಿದೆ ಪರಿಸ್ಥಿತಿ ಅಂತಂದರೆ ಯಾರಿಗೂ ಭಯದ ಒಂದು ವಾತಾವರಣನೇ ಇಲ್ಲ. ನಾನು ನೋಡ್ತಾ ಇದ್ದೀನಿ ಪ್ರತಿಯೊಂದು ಅಧಿಕಾರಿಗಳು ಇವತ್ತು ಅವರು ವಾಹನಗಳು, ಇವತ್ತು ನಮ್ಮ ನಿಮ್ಮ ತೆರಿಗೆ ಹಣ ಇವತ್ತು ಏನು ಅವರು ವಾಹನಗಳು ಸರ್ಕಾರ ಕೊಡ್ತಾರೆ, ಅವೆಲ್ಲ ವಾಹನಗಳು ಇವತ್ತು ನೋಡ್ರಿ ನೀವು, ಅಧಿಕಾರಿಗಳು ಅವ್ರ ಮಕ್ಕಳಿಗೆ ಸಾಲಿ ಬಿಡೋದು, ಅವರು ಮಾರ್ಕೆಟಿಂಗ್ ಹೋಗೋದು, ಪ್ರೈವೇಟಿಗೆ ಎಲ್ಲಿ ಬೇಕಲ್ಲಿ ಗಾಡಿಗಳನ್ನು ನಿಲ್ಲಿಸಿದ್ದು ನಾವು ನೋಡ್ತೀವಿ. ಇವತ್ತು ಅದ್ರ ಬಗ್ಗೆನೂ ಇವತ್ತು ಸರ್ಕಾರ ಕಡಿವಾಣ ಹಾಕಬೇಕು. ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳು ಎಲ್ಲಿ ಬೇಕಲ್ಲಿ ಇವತ್ತು ಅವ್ರ ಮಕ್ಕಳಿಗೆ ಶಾಲೆ ಬಿಡೋದಾಗಲಿ, ಮಾರ್ಕೆಟ್ ಹೋಗೋದಾಗಲಿ, ಇವತ್ತು ಅವ್ರ ಗಾಡಿಗಳು ಓಪನ್ ಆಗಿ ಓಡಾಡ್ತಾ ಇದೆ. ಅದಕ್ಕೆ ಯಾರು ಒಬ್ಬರು ಅಧಿಕಾರಿಗಳು ಕೂಡ ಕಡಿವಾಣ ಹಾಕಕ್ಕೆ ಸಹ ಮುಂದಾಗ್ತಾ ಇಲ್ಲ. ಇವೆಲ್ಲ ವಿಚಾರಗಳು ನೋಡಿದ್ರೆ ಯಾವ ಪರಿಸ್ಥಿತಿಗೆ ನಮ್ಮ ದೇಶ ಹೋಗ್ತಾ ಇದೆ, ಈ ನಾಡು ಹೋಗ್ತಾ ಇದೆ ಅನ್ನೋದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇವತ್ತು ಜನರು ಇವತ್ತು ಪಾಪ ಬಡವರು ಸಂಕಷ್ಟದಲ್ಲಿದ್ದಾರೆ. ಇವತ್ತು ರೈತರು ಪೂರ ಕಂಗಾಲಾಗಿ ಹೋಗಿದ್ದಾರೆ. ಇವತ್ತು ಬೆಳೆ ಅವ್ರು ಕಟ್ಟದಂಥ ಇನ್ಶೂರೆನ್ಸ್ ಹಣನೇ ಕೊಡೋಕ್ಕೆ ಇವತ್ತು ಅವ್ರ ಹತ್ರ ಹಣ, ಅವ್ರು ಕಟ್ಟದಂಥ ಇನ್ಶೂರೆನ್ಸ್ ಹಣನೇ ಇವತ್ತು ಬರೀ 50% ಕಟ್ಟಿದ್ದಾರೆ. CM ಅವರೇ ತಮಗೆ ಗೊತ್ತಿದೆ, ತಮ್ಮ ಮಾಧ್ಯಮದಲ್ಲೇ ರಿಪೋರ್ಟ್ ಇದೆ, 672 ಕೋಟಿ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದರು. ಕೇವಲ 362 ಕೋಟಿ ಮಾತ್ರ ಬಂದಿದೆ. ಇನ್ನು ಹಳೇದು ಅದು. ಈಗ ಮತ್ತೆ ಬೆಳೆ ವಿಮೆ ಕಟ್ಟಿದ್ದಾರೆ, ಅದ್ರ ಹಣ ಯಾವಾಗ ಕೊಡೋರು? ಬೆಳೆ ಪರಿಹಾರ 1 ರೂಪಾಯಿ ಕೊಟ್ಟಿಲ್ಲ ಇಲ್ಲಿವರೆಗೆ. ನಾನು ಅದಕ್ಕೆ ಮೊನ್ನೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಅವರು ಬಂದಾಗ ಅವರು ನೇರವಾಗಿ ಹೇಳಿದ್ರು, ರಾಜ್ಯ ಸರ್ಕಾರ ಕೂಡ ಮುಂದಾಗಲಿ, ನಾವು ಕೂಡ ಕೇಂದ್ರಕ್ಕೆ ಶಿಫಾರಸು ಮಾಡಿ ಹೆಚ್ಚಿನ ಅನುದಾನವನ್ನು ನಾವು ಕೂಡ ಪ್ರಯತ್ನ ಮಾಡ್ತೀವಿ ಅಂತೇಳಿ ನೇರವಾಗಿ ಕುಮಾರಸ್ವಾಮಿ ಅವರು ನೇರವಾಗಿ APMC ಯಾರ್ಡಲ್ಲಿ ದೂರವಾಣಿ ಮುಖಾಂತರ ಮಾತಾಡಿದ್ದು ತಾವೆಲ್ಲರೂ ಕೇಳಿಸ್ಕೊಂಡಿದ್ರಿ. ಜನತಾದಳ ಪಕ್ಷ ಆಡಳಿತ ಇದ್ದಾಗ ತಮಗೆಲ್ಲರಿಗೂ ಗೊತ್ತಿರಲಿ, ಸಾಲ ಮನ್ನಾ ಮಾಡಿದಾಗಿರ್ಬೋದು, ರೈತರ ಸಬ್ಸಿಡಿ ಆಗಿರ್ಬೋದು, ಹಲವಾರು ವಿಚಾರಗಳು ರೈತರ ಪರವಾಗಿ ನಮ್ಮ ಪಕ್ಷ ಯಾವ ಥರ ನಡ್ಕೊಂಡಿದ್ದು ಉದಾಹರಣೆಗಳು ತಮಗೆಲ್ಲರಿಗೂ ಗೊತ್ತಿದೆ, ಜನರಿಗೂ ಗೊತ್ತಿದೆ. ಅದಕ್ಕೆ ಮುಂದೇನು ಭಾಳ ಹೆಚ್ಚಿಗೆ ಸಮಯ ಇನ್ನೇನಿಲ್ಲ ಅಂತ ಅನಿಸ್ತಾ ಇದೆ. ಈ ಸರ್ಕಾರ ಯಾಕೋ ಒಂದು ಕಡೆ ಇವರ ಆಡಳಿತ ನೋಡಿದ್ರೆ ಯಾವತ್ತು ಬಿದ್ದೋಗುತ್ತೆ ಎಂಬುದು ಒಂದು ಲಕ್ಷಣ ಕಾಣ್ತಾ ಇದೆ. ಅತಿ ಶೀಘ್ರವಾಗಿ ಇಂಥ ಕೆಟ್ಟ ಸರ್ಕಾರ ಕರ್ನಾಟಕದಲ್ಲಿ ಬರಬಾರ್ದು. ಇಂಥ ಒಂದು ರೈತ ವಿರೋಧಿ ಸರ್ಕಾರಕ್ಕೆ ನಾವು ಮತಗಳು ಹಾಕಿದ್ದೀವಿ ಅಂತೇಳಿ ಇವತ್ತು ರೈತರು ಕೂಡ ಇವತ್ತು ಕಷ್ಟದಲ್ಲಿದ್ದಾರೆ. ಅವ್ರ ಕಣ್ಣೀರು ಒರೆಸೋರು ಯಾರು? ಇದ್ರ ಬಗ್ಗೆ ದಯಮಾಡಿ ಮಾಧ್ಯಮದಲ್ಲಿ ನಾನು ಹೇಳೋದಷ್ಟೇ, ಇಂಥವೆಲ್ಲ ಸಿಟಿಯಲ್ಲೇ ಈ ಪರಿಸ್ಥಿತಿ ಇದ್ದಾಗ ಹಳ್ಳಿಗಳಲ್ಲಿ ತಾವು ಹೋಗಬೇಕು. ನಾವು ಕೂಡ ಹೋಗ್ತೀವಿ. ಆ ಬಂದಂಥ ಹೋದಂಥ ಸಮಯದಲ್ಲಿ ತಾವು ಬರಬೇಕು, ಬಂದು ವೀಕ್ಷಣೆ ಮಾಡಿ ಅವರಿಗೆ ಏನೇನು ಇವತ್ತು ಕಷ್ಟ ಆಗಿದೆ ರೈತರಿಗಾಗಿರ್ಬೋದು, ಇವತ್ತು ಮಳೆಗಳು ಮುಳುಗಿ ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ನೂರಾರು ಜಾನುವಾರುಗಳು ಇವತ್ತು ತೀರೋಗಿದ್ದಾವೆ. ಅವೆಲ್ಲ ಒಂದು ಕಂಪನ್ಸೇಷನ್ ಕೊಡಲು ಇವತ್ತು ಸರ್ಕಾರದ ಹತ್ರ ದುಡ್ಡೇ ಇಲ್ಲ. ಬೆಳೆ ವಿಮೆ ಕಟ್ಟಿದ್ದು ಹಿಂದಿಂದೇ ಬೆಳೆ ವಿಮೆ ಇನ್ಶೂರೆನ್ಸ್ ಹಣ ಇವತ್ತು ರೈತರಿಗೆ ಕೊಟ್ಟಿಲ್ಲ. ಇನ್ನು ಮುಂದೆ ಈ ಸಲ ಕಟ್ಟಿದ ಹಣ ಯಾವಾಗ ಕೊಡೋರು ಇವರು? ಪರಿಹಾರ ಯಾವಾಗ ಕೊಡೋರು ಇವರು? ಇದುವರೆ ಅವ್ರ ಇನ್ಶೂರೆನ್ಸ್ ಅವ್ರ ಹಕ್ಕದು, ಅವ್ರು ಇನ್ಶೂರೆನ್ಸ್ ಅಮೌಂಟ್ ಕಟ್ಟಿದ್ದಾರೆ ಅಂದರೆ ಬೆಳೆ ಹಣ ಅವರಿಗೆ ಸರ್ಕಾರ ಕೊಡಬೇಕಲ್ಲ, ಅದು ಇನ್ಶೂರೆನ್ಸ್ ಕಂಪ್ನಿಗಳು ಕೊಡ್ತವೆ. ನಿಮ್ಮ ಪಾತ್ರ ಏನಿದೆ? ಸರ್ಕಾರ ವತಿಯಿಂದ ನೀವು ಏನು ಕೊಟ್ಟಿದ್ದೀರಿ? ಸಾಲ ಮನ್ನಾ ಮಾಡಿ ತೋರಿಸಿ ನೋಡೋಣ ಕುಮಾರಸ್ವಾಮಿ ಅವರು ಮಾಡಿದಾಗೆ. ನಿಮ್ಮಲ್ಲಿ ಧೈರ್ಯವಿದ್ದರೆ ಇವತ್ತು ಇಷ್ಟೊಂದು ಮಳೆ ಆಗಿದೆ, ಈ ಭಾಗಕ್ಕೆ ಇವತ್ತು ನಷ್ಟವಾಗಿದೆ, ಸಾಲ ಮನ್ನಾ ಮಾಡಿ.
ಕೇವಲ ಇವತ್ತು ಕರ್ನಾಟಕ ಬ್ಯಾಂಕ್ಗಳು ಅಷ್ಟೇ ಅಲ್ಲ, ಇವತ್ತು ರಾಷ್ಟ್ರೀಯ ಬ್ಯಾಂಕ್ಗಳನ್ನು ಕೂಡ ಸಾಲ ಮನ್ನಾ ಮಾಡಿ ಇತಿಹಾಸ ಮಾಡಿದ್ದು ಕುಮಾರಸ್ವಾಮಿ ಅವರು ಇವತ್ತು ನೆನೆಸ್ಬೇಕಾಗ್ತದೆ. ಪ್ರತಿಯೊಂದು ರೈತರು ನಾವು ಮೊನ್ನೆ ಎಲ್ಲ ಹೊಲಗಳಲ್ಲಿ ಭೇಟಿಯಾದಾಗ ಹೇಳ್ತಾ ಇದ್ರು, ಇವತ್ತು ನಾವು ಕುಮಾರಣ್ಣನವರಿಗೆ ನಾವು ನೋಡ್ಬೇಕ್ರಿ, ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ನಮ್ಮ ಕಣ್ಣೀರು ಒರೆಸಂಥ ಪುಣ್ಯಾತ್ಮ ಆತ ಸಾಲ ಮನ್ನಾ ಮಾಡಿದ್ದಾನೆ, ಇವತ್ತು ಸಬ್ಸಿಡಿ ಕೊಟ್ಟಿದ್ದಾರೆ ದೇವೇಗೌಡರು, ಹಲವಾರು ನೀರಾವರಿ ಯೋಜನೆಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ನೆನೆಸ್ತಾ ಇದ್ದಾರೆ. ಇದು ನಾನು ನಮ್ಮ ಪಕ್ಷ ಅಂತ ನಾನು ಜಂಬದಿಂದ ಹೇಳ್ಕೊತಾ ಇಲ್ಲ. ನೀವೇನು ಮಾಡ್ತಾಯಿದ್ರಿ? ಕೃಷಿ ಮಂತ್ರಿ ಇಲ್ಲಿವರೆಗೆ ಕಾಲಿಟ್ಟಿಲ್ಲ ಕಲಬುರಗಿ ಜಿಲ್ಲೆಯಲ್ಲಿ, ನಿದ್ದೆ ಮಾಡ್ತಾ ಇದ್ದಾರ ಏನೋ? ಅವ್ರ ತಾಲೂಕಿಗೆ ಅವ್ರ ಜಿಲ್ಲೆಗೆ ಮಾತ್ರ ಸೀಮಿತ, ಬೆಂಗಳೂರಿಗೆ ಮಾತ್ರ ಸೀಮಿತನ ಕೃಷಿ ಮಂತ್ರಿಗಳು? ಇಷ್ಟೊಂದು ಇವತ್ತು ಬೆಳೆ ಲಾಸ್ ಆಗಿದೆ, ನೀವು ಇಲ್ಲಿವರೆಗೆ ನೀವು ಒಂದು ವಿಸಿಟ್ ಮಾಡಲ್ಲ ಅಂದರೆ ಎಷ್ಟು ಮಟ್ಟಿಗೆ ಆಡಳಿತ ನೀವು ಯಾವ ಥರ ಮಾಡ್ತಾಯಿದ್ದೀರಿ ಅನ್ನೋದು ಇವತ್ತು ಆತ್ಮಾವಲೋಕನ ಮಾಡ್ಕೋಬೇಕು. ಅದಕ್ಕೆ ಇಂಥ ಒಂದು ಪರಿಸ್ಥಿತಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಾಗಿದೆ. ತಮ್ಮ ಮಾಧ್ಯಮ ಮೂಲಕ ನಾನು ಹೇಳೋದು ಒಂದೇ, ದಯಮಾಡಿ ಕಮಿಷನರ್ ಅವರೇ, ನೀವು ನಿಮ್ಮ ಮನೆಯಲ್ಲಿ ಕೂತ್ರೆ ಕೆಲಸ ಆಗಲ್ಲ. ನೀವು ಪ್ರತಿ ಬಡಾವಣೆಗಳಿಗೆ ವಿಸಿಟ್ ಮಾಡಿ, ಎಲ್ಲೆಲ್ಲಿ ಈ ಥರ ಕಷ್ಟದಲ್ಲಿದ್ದಾರೆ ಜನರು ಅವ್ರನ್ನ ಸ್ಪಂದನೆ ಕೊಟ್ಟು ನಿಮ್ಮ ಕೈಯಲ್ಲಿ ಅಧಿಕಾರಗಳಿರ್ತವೆ, ಹೆಚ್ಚಿನ ರೂಪದಲ್ಲಿ ಇನ್ನೂ ಮಷಿನರಿಗಳನ್ನು ತರಿಸಿ ಇದೆಲ್ಲ ಡ್ರೈನೇಜ್ ಕ್ಲಿಯರೆನ್ಸ್ ಮಾಡೋಂಥ ಕೆಲಸ ತಾವು ಮುಂದಿನ ದಿನಮಾನದಲ್ಲಿ ಮಾಡಬೇಕು. ವಿಶೇಷವಾಗಿ ಇಲ್ಲಿ ಗಾರ್ಡನ್ ಅಂತಿದೆ, ಪಬ್ಲಿಕ್ ಗಾರ್ಡನು, ಝೂ ಅಂತ ಹೇಳ್ತೀರಿ. ಇಲ್ಲಿ ಪೂರ ಎಲ್ಲ ಕಡೆ ನೋಡಿದ್ರೆ ನಿಮ್ಮ ಕಚರ ವಾಹನಗಳು ನಿಲ್ತಾವೆ. ಯಾಕೆ ಬೇರೆ ಕಡೆ ಜಾಗ ಇಲ್ವಾ? ಇಲ್ಲಿ ಗಾರ್ಡನ್ ಬರ್ತಾರೆ ಜನ, ಫ್ರೆಶ್ ಬ್ರೀತು, ವಾಕಿಂಗ್ ಅದು ಮಾಡ್ತಾರೆ. ಇಲ್ಲಿ ನೋಡ್ರಿ ನೀವು, ಪೂರ ನೂರಾರು ಕಚರ ಗಾಡಿಗಳು ಇಲ್ಲಿ ಪಾರ್ಕಿಂಗ್ ಮಾಡ್ತೀರಿ. ಮತ್ತು ಇದು ಗಾರ್ಡನ ಏನು ನೀವು ಕಚರ ಅಡ್ಡ? ಅದಕ್ಕೆ ಒಂದು ಏನು ಅದಕ್ಕೆ ಸಿಸ್ಟಮ್ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಈ ಥರ ಆದರೆ ಖಂಡಿತವಾಗಿ ನಿಮ್ಮ ಆಫೀಸ್ ಎದುರುಗಡೆನೇ ಉಗ್ರವಾದ ಹೋರಾಟ ಜನತಾದಳ ಪಕ್ಷ ಮುಂದಿನ ದಿನಮಾನದಲ್ಲಿ ಮಾಡಬೇಕಾಗ್ತದಂತ ಎಚ್ಚರಿಕೆಯನ್ನು ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ.